ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಕರ್ನಾಟಕ ಒಂದು ಸರ್ಕಾರ ನಡೆಸ್ತಕ್ಕಂಥ ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೆ ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ, ಜೀವವಿಜ್ಞಾನ ಮತ್ತು ಇಂಗ್ಲೀಷ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ನಡ ಮಾಧ್ಯಮದಲ್ಲಿ ಒಂದು ಸಂಪೂರ್ಣ ವಿನೂತನ ಪಠ್ಯಕ್ರಮದೊಂದಿಗೆ ವರ್ಕ್ಶೀಟ್ಸನ್ನು ರೆಡಿ ಮಾಡಿ ಪರೀಕ್ಷಾ ಒಂದು ತಯಾರಿಗೆ ಏನೆಲ್ಲ ಬೇಕೋ ಅದೆಲ್ಲವನ್ನು ಕೂಡ Karnataka Academy ಆ್ಯಪಲ್ಲಿ ನೀಡಲಾಗ್ತಾ ಇದೆ. ಸೊ ಇದು ನಾವು ಕೇವಲ ಈ ಒಂದು ಬ್ಯಾಚ್ನ ಕೋರ್ಸನ್ನು ಪಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮಾತ್ರ ಇದನ್ನು ಏನು ಮಾಡ್ತಾ ಇದ್ದೀವಿ ಅಂದರೆ ಕೊಡ್ತಕ್ಕಂಥದ್ದು. ಸೊ ಈಗಾಗಲೇ ಗೊತ್ತಿದೆ ನಿಮ್ಮೆಲ್ರಿಗೂ ಕೂಡ ಈ ಒಂದು ನೇಮಕಾತಿ process P S T R, G P S T R ಮತ್ತು H S T R. So ವಿವಿಧ ನೇಮಕಾತಿಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ನಡೆಯಲಿದ್ದು ಅದಕ್ಕೆಲ್ಲರೂ ಕೂಡ ನೀವು ತಯಾರಿನ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಭಾವಿಸ್ತೀನಿ. ಸೊ ಇಲ್ಲಿ ನಿಮಗೆ ಇಲಾಖೆ ಸೂಚಿಸಿರ್ತಕ್ಕಂಥ ಪಠ್ಯಪುಸ್ತಕಗಳ ಆಧಾರದ ಮೇಲೆ ನಾವು ಏನು ಮಾಡ್ತಾ ಇದ್ದೀವಿ, ವಿನೂತನ ಒಂದು ವಿಷಯವಸ್ತುವಿನೊಂದಿಗೆ ನಿಮಗೆ ನೋಟ್ಸ್ಗಳನ್ನು ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಅಂದರೆ ಇದನ್ನು ವರ್ಕ್ಶೀಟ್ಸ್ ಅಂತ ಕರಿತೀವಿ, ವಿತ್ ಕೀ ನೋಟ್ಸ್ ಇರುತ್ತೆ. ಆಮೇಲೆ ಕ್ಲಾಸಸ್ ಕೂಡ ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ ಪಠ್ಯಪುಸ್ತಕಗಳ ಮೇಲೆ ಇರುತ್ತೆ. ಸೊ ಮೊದಲನೇದಾಗಿ ನೋಡ್ಬೋದು, ಸಮಾಜಶಾಸ್ತ್ರ ಇಲ್ಲಿ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಅಧ್ಯಾಯವಾರು ನೋಟ್ಸನ್ನು ಕೊಡ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಈಗ ಸಮಾಜಶಾಸ್ತ್ರದಲ್ಲಿ ಎಂಟನೇ ತರಗತಿ ಭಾಗ ಒಂದು ಭಾಗ ಎರಡರ ಮೇಲೆ ಎಮ್ ಸಿ ಕ್ಯೂ ಮೂವತ್ತೆರಡು ಎಮ್ ಸಿ ಕ್ಯೂಗಳನ್ನು ನೀಡಲಾಗಿದೆ. ಡಿಪಾರ್ಟ್ಮೆಂಟಲ್ ಕ್ವಶನ್ ಪೇಪರ್ಸ್ಗಳು ಹೆಂಗಿರ್ತದೆ ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಮಾದರಿಯಾಗಿ ಇಟ್ಟುಕೊಂಡು ನಾವು ಇದನ್ನು ರೆಡಿ ಮಾಡಿದ್ದೀವಿ. ಆಮೇಲೆ ಇದನ್ನು ಉಚಿತವಾಗಿ ಮೂರು ಪಿ ಡಿ ಎಫ್ಗಳನ್ನು ಈಗಾಗಲೇ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಕಳಿಸಿದ್ದೀವಿ, ಅದು Karnataka Academy, ನೀವು ನೋಡ್ಕೋಬೋದು. ಸೊ ಇಲ್ಲಿ ಈ ರೀತಿಯಾಗಿ ಕ್ವಶನ್ಸ್ ಇರ್ತದೆ. ಇದು P D F number three ಆಗಿರುತ್ತೆ, ವರ್ಕ್ಶೀಟ್ ನಂಬರು. ಈ ರೀತಿ ನಿಮಗೆ ವರ್ಕ್ಶೀಟ್ಸ್ಗಳಿರ್ತದೆ, ಮನೆಯಲ್ಲಿ ಕೂಡ ನೀವು ಸಾಲ್ವ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಸಾಲ್ವ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂದರೆ ನೀವೇನು ಮಾಡ್ಬೋದು, ಇದನ್ನು ಇಲ್ಲಿ ಕೆ ಆನ್ಸರ್ಸನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಬೋದು ಅಥವಾ ಬರ್ಕೋಬೋದು ಅಥವಾ ನೆನಪಿಟ್ಕೋಬೋದು. ಓಕೆ, ಸೊ ಈಗ ಇಲ್ಲಿನೇ ಆನ್ಸರ್ಸ್ ಕೂಡ ನಾವು ಕೊಟ್ಟಿದ್ದೀವಿ. ಡಿಸ್ಕ್ರಿಪ್ಟಿವ್ ವಿತ್ ಏನಂದರೆ paper one M C Q ಕೂಡ ಇರ್ತದೆ, ಅದರಲ್ಲಿ ಪೇಪರ್ ಟು ಕೂಡ ಇರ್ತದೆ, ಪೇಪರ್ ತ್ರೀ ಸೋಷಿಯಲ್ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಸೈನ್ಸ್ ಆ್ಯಂಡ್ ಬಯಾಲಜಿ ಜೀವವಿಜ್ಞಾನ ಇರ್ತದಲ್ಲ ಅವ್ರಿಗೂ ಕೂಡ ಇರ್ತದೆ. ಇಂಗ್ಲೀಷ್ ಅವ್ರಿಗೆ ಮಾತ್ರ ಏನಿರಲ್ಲ ಅಂದರೆ ಪೇಪರ್ ತ್ರೀ ಇರಲ್ಲ. ಈ ರೀತಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಏನಿರುತ್ತೆ ಅಂದರೆ ಈ ಒಂದು ವರ್ಕ್ಶೀಟ್ಸ್ಗಳನ್ನು ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಇದು ಒಂದು ವರ್ಕ್ಶೀಟ್, ಮೂರನೇ ವರ್ಕ್ಶೀಟ್ಸ್ ಇದು. ಇಲ್ಲಿ ಮೇಲೆ ಇದೆ ನೀವು ನೋಡ್ಕೋಬೋದು, ವರ್ಕ್ಶೀಟ್ ನಂಬರ್ ತ್ರೀ ಅಂಥೇಳಿ. ಇದಕ್ಕೆ ನೀವು Karnataka Academy ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಫ್ರೀ ಕ್ಲಾಸಸ್ ಕೂಡ ನಡೀತಾ ಇದ್ದಾವೆ, ಆ ಫ್ರೀ ಕ್ಲಾಸಸನ್ನು ವಾಚ್ ಮಾಡ್ಬೋದು. ಆಮೇಲೆ ಈ ವರ್ಕ್ಶೀಟ್ಸನ್ನು ಮಾಡಲನ್ನು ನೋಡ್ಕೋಬೇಕಾಗಿತ್ತಂದರೆ Karnataka Academy ಆ್ಯಪ್ನ ಟೆಲಿಗ್ರಾಮ್ ಲಿಂಕನ್ನು ನಿಮಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ನೀಡಲಾಗುತ್ತೆ. ಅದನ್ನು ಬಳಸ್ಕೊಂಡು ನೀವು ಏನು ಆಗ್ಬೋದು ಅಂದರೆ ಜಾಯಿನ್ ಆಗ್ಬೋದು. ಓಕೆ, ಸೊ ಈ ರೀತಿ ಎಲ್ಲ ವರ್ಕ್ಶೀಟ್ಸು ಎಲ್ಲ ಸಬ್ಜೆಕ್ಟ್ಸಲ್ಲಿ ಸಿಗುತ್ತೆ. ನೀವು G P S T R prepare ಆಗ್ತಾಯಿದ್ರೆ ಇಂಗ್ಲೀಷು, ಸೋಷಿಯಲ್ ಸೈನ್ಸು ಜೊತೆಗೆ mathematics science and bio science ಕೂಡ ಸೇಮ್ ಬರುತ್ತೆ. ಸೊ ಅದಾದಮೇಲೆ ಪೇಪರ್ ಒನ್ನು, ಪೇಪರ್ ತ್ರೀ ಕೂಡ ನಿಮಗೆ ಸಿಗ್ತಾ ಇದೆ. ಆಮೇಲೆ ಹೈಲಿ ಟ್ಯಾಲೆಂಟೆಡ್ ಎಜುಕೇಟರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದ್ದಾರೆ. ಸೊ ಸಾಕಷ್ಟು ಈ ಕ್ಷೇತ್ರದಲ್ಲಿ ಎಕ್ಸ್ಪೀರಿಯನ್ಸನ್ನು ಹೊಂದಿರತಕ್ಕಂಥವ್ರು ಅವರೆಲ್ಲರೂ ಕೂಡ ನಿಮಗೆ ಇಲ್ಲಿ ಉತ್ತಮ ಪಾಠ ಬೋಧನೆಯನ್ನು ಮಾಡ್ತಾರೆ, ನೋಡ್ಬೋದು ಇಲ್ಲಿ. ಓಕೆ, ಸೊ ಇವರೆಲ್ಲರೂ ಕೂಡ ಈಗಾಗಲೇ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಟಾಪ್ ಎಜುಕೇಟರ್ಗಳಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಹೀಗಾಗಿ ನಿಮ್ಮ ಕನಸುಗಳನ್ನ ನನಸಾಗಿಸ್ಕೊಳ್ಳಿಕ್ಕೆ ಈ ಒಂದು ವೇದಿಕೆಯನ್ನು ನೀವು ಬಳಸ್ಕೋಬೋದು. So get success with us ಅಂತ ಹೇಳ್ತಾ, so thank you for watching this video. Have a nice time.